ಭಾರತ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಈಗ ಹಬ್ಬದ ವಾತಾವರಣ. ಕಾರಣ ರಾಮ ಮಂದಿರದ ಉದ್ಘಾಟನೆ ಹತ್ತಿರ ಬರ್ತಾ ಇರೋದು. ಬರೋಬ್ಬರಿ 500ಕ್ಕೂ ಹೆಚ್ಚು ವರ್ಷಗಳ ಸಂಘರ್ಷ ಮುಗಿದು ಈಗ Ayodhye ಯಲ್ಲಿ ಮತ್ತೆ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ದೇಶದ ಅಸ್ಮಿತೆ, ನಾಗರಿಕತೆ, ಸಂಸ್ಕೃತಿಯ ಮೂಲವಾಗಿರೋ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿದೆ. ಜನವರಿ 22ನೇ ತಾರೀಕು ಮಧ್ಯಾಹ್ನ 12:30 ವೇಳೆಗೆ ಪ್ರಾಣ ಪ್ರತಿಷ್ಠೆಯ ಮೂಲಕ ರಾಮ ಮಂದಿರ ಲೋಕಾರ್ಪಣೆಯಾಗುತ್ತೆ. ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಹಾಗೂ ಉದ್ಘಾಟನೆಯನ್ನ ಜನವರಿ 22ಕ್ಕೆ ನಿಗದಿಪಡಿಸೋದಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಜನವರಿ 22ನೇ ತಾರೀಕು 12:30 ಸಮಯಕ್ಕೆ Hindu ಪಂಚಾಂಗದ ಪ್ರಕಾರ ಅಭಿಜಿತ್ ಮುಹೂರ್ತ ಇದೆ. ಭಗವಾನ್ ರಾಮ ಹುಟ್ಟಿದ್ದು ಇದೇ ಅಭಿಜಿತ್ ಮುಹೂರ್ತದಲ್ಲಿ ಅನ್ನೋದು ವಿಶೇಷ. ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:55ರಿಂದ ಮಧ್ಯಾಹ್ನ 12:33 ತನಕ ಇರುತ್ತೆ. ಅಭಿಜಿತ್ ಮುಹೂರ್ತ ಮಾತ್ರ ಅಲ್ಲ, ಜನವರಿ 22ರ ಸೋಮವಾರ ಮಂಗಳಕರವಾದ ಮೃಗಶಿರ ನಕ್ಷತ್ರ ಬೆಳಿಗ್ಗೆ 3:52ಕ್ಕೆ ಶುರುವಾಗುತ್ತೆ. ಮೃಗಶಿರ ನಕ್ಷತ್ರದ ಸಮಯ ಜನವರಿ 23ರ ಮಂಗಳವಾರ ಬೆಳಿಗ್ಗೆ 4:58 ತನಕ ಇರುತ್ತೆ. Hindu ಪಂಚಾಂಗದ ಪ್ರಕಾರ ಮೃಗಶಿರ ನಕ್ಷತ್ರ ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಈ ನಕ್ಷತ್ರ ಸೋಮ ದೇವತೆಗೆ ಸಂಬಂಧಪಟ್ಟಿದ್ದು. ಸೋಮ ದೇವತೆಯನ್ನ ಅಮರತ್ವ ದೇವರು ಅಂತಾನೂ ಕರೀತಾರೆ. ಈ ನಕ್ಷತ್ರ ಜ್ಞಾನ ಹಾಗೂ ಅನುಭವದ ಅನ್ವೇಷಣೆಯನ್ನ ಸೂಚಿಸುತ್ತೆ. ಮೃಗಶಿರ ನಕ್ಷತ್ರ ಚಲನೆಯಿಂದ ನಿರೂಪಿಸಲ್ಪಟ್ಟಿರೋದು. ಹೀಗಾಗಿ Hindu ಸಂಪ್ರದಾಯದಲ್ಲಿ ಮೃಗಶಿರ ಅತ್ಯಂತ ಮಂಗಳಕರ ಘಳಿಗೆ ಅಂತ ಪರಿಗಣಿಸಲಾಗಿದೆ. ಈ ಶುಭ ಮುಹೂರ್ತದಲ್ಲಿ ಶುರು ಮಾಡುವ ಎಲ್ಲಾ ಕಾರ್ಯಗಳು ಯಶಸ್ವಿಯಾಗೋದು ಮಾತ್ರ ಅಲ್ಲ, ಸಮಾಜದಲ್ಲಿ ಸಕಾರಾತ್ಮಕ ಪ್ರಭಾವವನ್ನ ಬೀರುತ್ತೆ. ಶ್ರೀರಾಮ ಹುಟ್ಟಿರೋದು ಈ ಅಭಿಜಿತ್ ಮುಹೂರ್ತದಲ್ಲಿ. ಇದೇ ಅಭಿಜಿತ್ ಮುಹೂರ್ತದಲ್ಲಿ ಶಿವನು ರಾಕ್ಷಸನಾದ ತ್ರಿಪುರಾಸುರನನ್ನ ಕೊಂದ ದಿನ. ಹೀಗಾಗಿ ದೋಷಗಳ ಪರಿಹಾರಕ್ಕೆ ಇದೇ ಮುಹೂರ್ತ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ದೋಷಗಳನ್ನ ತೆಗೆದುಹಾಕಲು ಇದೇ ಅಭಿಜಿತ್ ಮುಹೂರ್ತ ಉತ್ತಮ. ಜೀವನದಲ್ಲಿ ಎದುರಾಗಿರೋ ದುರುದ್ದೇಶಪೂರಿತ ಪ್ರಭಾವವನ್ನ ತೊಡೆದು ಹಾಕೋದಕ್ಕೆ ಈ ಮುಹೂರ್ತ ಉತ್ತಮ. ಹಾಗೆ ಹೊಸತನ ಅಂದ್ರೆ ಹೊಸ ಪ್ರಯತ್ನ, ಹೊಸ ಉದ್ಯಮ, ವ್ಯವಹಾರ, ಕೆಲಸ, ಹಣಕಾಸು ಹೂಡಿಕೆ, ಗೃಹ ಪ್ರವೇಶ, ಸಮಾರಂಭ ಸೇರಿದಂತೆ ಇತರ ಶುಭ ಕಾರ್ಯಗಳಿಗೂ ಈ ಮುಹೂರ್ತ ಉತ್ತಮವಾಗಿದೆ. ಈ ಎಲ್ಲಾ ಶುಭ ಗಳಿಗೆಯ ಜೊತೆಗೆ ಅಮೃತ ಸಿದ್ಧಿ ಯೋಗ, ಸರ್ವಾರ್ಥ ಸಿದ್ಧಿ ಯೋಗವು ಇದೇ ಮೃಗಶಿರ ನಕ್ಷತ್ರದ ಸಮಯದೊಂದಿಗೆ ಹೊಂದಿಕೆಯಾಗ್ತಾ ಇದೆ. ಹೀಗಾಗಿ ಈ ದಿನ ಪವಿತ್ರ ಆಚರಣೆಗೆ, ಶುಭ ಕಾರ್ಯಕ್ಕೆ ಅತ್ಯುತ್ತಮ.
ಈ ಕಾರಣಕ್ಕೇನೆ ಜನವರಿ 22ನೇ ತಾರೀಕು 12:30ಕ್ಕೆ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಶುರುವಾಗೋದು. ಆ ಸಮಯದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಗೆ ಗರ್ಭಗುಡಿಯಲ್ಲಿ ಯುಪಿ ಗವರ್ನರ್ ಆನಂದಿಬೆನ್ ಪಟೇಲ್, ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ರಾಮ ಮಂದಿರದ ಮುಖ್ಯ ಆಚಾರ್ಯ ಸತ್ಯೇಂದ್ರ ಅವರು ಉಪಸ್ಥಿತರಿರ್ತಾರೆ. ಈ ಐವರೂ ಗಣ್ಯರನ್ನ ಹೊರತುಪಡಿಸಿ ಉಳಿದವರಿಗೆ ಯಾರಿಗೂ ಆ ದಿನ ಗರ್ಭಗುಡಿ ಪ್ರವೇಶ ಇರೋದಿಲ್ಲ ಎನ್ನಲಾಗಿದೆ.